ಎಲ್ರಿಗೂ ನಮಸ್ಕಾರ. ಏನು ಇವತ್ತು ರೋಟರಿ ಮುಳಬಾಗಿಲು ಸೆಂಟ್ರಲ್ಲು ಹಾಗೂ ಗ್ರಾಮ ಭಾರತಿ ಟ್ರಸ್ಟು ಇಂದ ಒಂದು ಇವತ್ತು ಸಿಸ್ಟಮ್ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಗ್ರಾಮ ಭಾರತಿ ಟ್ರಸ್ಟ್ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ. ಅದೇ ರೀತಿ ರೋಟರಿ ಮುಳಬಾಗಿಲು ಸೆಂಟ್ರಲಿಂದ ಅಧ್ಯಕ್ಷರಾದ ನಾವು ಮತ್ತು ಎಲ್ಲ ಸದಸ್ಯರು. ಇವತ್ತು ಏನಂದರೆ ಈ ಬರೋ ಎಕ್ಸಾಮ್ ಬರೋ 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 ಮುಂದಿನ ದಿನಗಳಲ್ಲಿ ಎಕ್ಸಾಮ್ ಬರುತ್ತೆ. ಆ ಎಕ್ಸಾಮ್ಗೆ ಮಕ್ಕಳಿಗೆ ಈ ಲ್ಯಾಪ್ಟಾಪು ಸಿಸ್ಟಮ್ ಎಲ್ಲ ಇದ್ದರೆ ಒಳ್ಳೇದಾಗತ್ತೆ ಅಂತೇಳಿ ಇವತ್ತು ನಾವು ಈ ಉಪಕ್ರಮ ಇಟ್ಕೊಂಡಿದ್ದೀವಿ. ಯಾಕಂದರೆ ಮಕ್ಕಳು ಚೆನ್ನಾಗಿ ಹೈಯರ್ ಎಜುಕೇಷನ್ ಮಾಡಬೇಕು ಅಂದರೆ ಅದು ಅವ್ರಿಗೆ ಲ್ಯಾಪ್ಟಾಪು ಮತ್ತು ಸಿಸ್ಟಮ್ ಬೇಕಾಗಿತ್ತು. ಯಾಕಂದರೆ ಖಾಸಗಿ ಶಾಲೆಗಳಲ್ಲಿ ಇರುತ್ತೆ, ಅವ್ರಿಗೆ ಮಕ್ಕಳಿಗಿರುತ್ತೆ ಅಂತ ಒಂದು ಇವ್ರಿಗೊಂದು ಆಸೆ ಇರುತ್ತೆ. ಅಂಥ ಮಕ್ಕಳಿಗೆ ನಾವು ಇದೇ ಥರ ಸಿಸ್ಟಮ್ಮು ಲ್ಯಾಪ್ಟಾಪ್ಗಳು ಕೊಟ್ಟರೆ ಅವ್ರು ಕೂಡ ಬರೋ ದಿನಗಳಲ್ಲಿ ಎಕ್ಸಾಮಲ್ಲಿ ಚೆನ್ನಾಗಿ ಪ್ರಿಪೇರ್ ಆಗಿ ಒಂದು ರಿಸಲ್ಟ್ ಬರುತ್ತೆ. ಅದಕ್ಕೋಸ್ಕರ ಇಂಥ ಮಕ್ಕಳಿಗೆ ನಾವು ಬಡ ಮಕ್ಕಳಿಗೆ ಅವ್ರಿಗೆ ಏನೇ ಒಂದು ಇದು ಇಂಥ ಎಜುಕೇಷನಲ್ಲಿ ಬೇಕಾದ್ರೂ ನಮ್ಮ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು, ಅವು ನಾವು ಎಲ್ಲ ಸೇರಿ ಇಬ್ಬರು ಸೇರಿ ಒಂದು ಅವರು ಇಂಥ ಸಿಸ್ಟಮ್ಗಳು ಮತ್ತು ಲ್ಯಾಪ್ಟಾಪ್ಗಳು ಎಲ್ಲ ಮುಂದಿನ ತಿಂಗಳೆಲ್ಲ ಇದಕ್ಕೆ ಮುಂಚೆನೇ ಕೊಟ್ಟಿದ್ದು ಲ್ಯಾಪ್ಟಾಪ್ ಕೊಟ್ಟಿದ್ದೀವಿ, ಸಿಸ್ಟಮಲ್ಲಿ ಕೊಟ್ಟಿದ್ದೀವಿ. ಇವತ್ತು ಒಂದು 10 ಸಿಸ್ಟಮಲ್ಲಿ ಬಂದಿದೆ. ಮುಂದಿನ ದಿನಗಳಲ್ಲಿ ಕೂಡ ಸಹ ಲ್ಯಾಪ್ಟಾಪ್ಗಳು ಸಿಸ್ಟಮ್ಗಳು ಬರ್ತಾ ಇದೆ ಅಂತ ನಾವು ಸರ್ಕಾರಿ ಶಾಲೆಗಳಲ್ಲಿ ಯಾರಿಗೆ ಇಂಥ ಥರ ಬೇಕು ಅಂತ ನಾವು ಗೊತ್ತಾದಾಗ ಅವ್ರನ್ನ ಕರೆಸಿ ಅವರ ಮಕ್ಕಳಿಗೆ ಒಳ್ಳೆಯ ಒಂದು ಎಜುಕೇಷನ್ ಆಗಬೇಕು ಅಂತೇಳಿ ಅವ್ರನ್ನ ಕರೆಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ರೋಟರಿಯಲ್ಲಿ ಕೂಡ ಸಹ ಎಷ್ಟು ನಮ್ಮ ಕೈಯಲ್ಲಾದಷ್ಟು ಅಷ್ಟು ಇದು ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಒಂದು ಶಾಲೆಗಳಿಗೆ ಡೆಸ್ಕ್ ಕೊಡೋದಾಗಲಿ, ಆನ್ಲೈನ್ಗೆ TV ಅಂತ ಕೊಡೋದು ಆಗಲಿ, ಒಂದು ಹೆಲ್ತ್ ಕ್ಯಾಂಪ್ ಆಗಲಿ, ಮತ್ತು ಅದೇ ರೀತಿ ಎಲ್ಲ ಒಂದು ಆರೋಗ್ಯ ತಪಾಸಣೆ ಅಂತ ಮಾಡೋದು ಮಕ್ಕಳಿಗೆ, ಮತ್ತು ಎಲ್ಲ ಇದು ಸರ್ಕಾರಿ ಶಾಲೆಗಳೇನೋ ಕೈಲಾದಷ್ಟು ಮಾಡೋದಾಗಲಿ, ಅಥವಾ ಇನ್ನು ಇವಾಗ ಒಂದು ಎಕ್ಸಾಮ್ ಹತ್ರ ಬರ್ತಾಯಿದೆ, 5,000 ಪರೀಕ್ಷೆ ಬರೋಕ್ಕೆ ಬೈಂಡ್ಗಳನ್ನು ತರಿಸ್ತಾ ಇದ್ದೀವಿ ಮಕ್ಕಳಿಗೆ ಕೊಡೋಕ್ಕೆ. ಅದು ಶಾಲೆಗಳಲ್ಲಿ ಹೋಗಿ ಕೊಡ್ತೀವಿ. ಅದೇ ನೋಟ್ ಬುಕ್ಸ್ ಎಲ್ಲ ಕೊಡ್ತಾಯಿದ್ದೀವಿ, ಅದು ಬಂದಿದೆ, ಅದು ಕೊಡ್ತಾಯಿದ್ದೀವಿ. ಇವಾಗ ಸಿಸ್ಟಮ್ ಬಂದಿದೆ, ಸಿಸ್ಟಮು ಕೊಡ್ತಾಯಿದ್ದೀವಿ. ಮಕ್ಕಳು ಚೆನ್ನಾಗಿ ಓದಲಿ, ಒಳ್ಳೇದಾಗಲಿ. ಯಾಕಂದರೆ ನಮ್ಮ ಹತ್ರ ಏನೂ ಇಲ್ಲ, ನಾವು ಹೆಂಗೆ ಓದೋದು ಅಂತ ಇರೋ ಮಕ್ಕಳಿಗಿಂತ ಪ್ರೋತ್ಸಾಹ ಕೊಟ್ಟಾಗ ಅವ್ರು ಕೂಡ ಧೈರ್ಯದಿಂದ ಚೆನ್ನಾಗಿ ಓದಿ ಒಳ್ಳೆಯ ಎಜುಕೇಷನ್ ಆಗಿ ಒಂದು ನಮ್ಮ ಅವ್ರು ಕೂಡ ಒಂದು ಯಾವ ಶಾಲೆಗೂ ಕಡಿಮೆ ಇಲ್ಲ ಅಂತೇಳಿ ನಾವು ಮಾಡಿದಾಗ, ನಾವು ಅವ್ರ ಹಿಂದೆ ಇದ್ದಾಗ ಅವ್ರ ಧೈರ್ಯದಿಂದ ಅವರು ಓದ್ತಾರೆ. ಓದಿದಾಗ ಅವ್ರಿಗೂ ಒಂದು ನಾಳೆ ದಿವಸ ಹೆಲ್ಪ್ ಆದಾಗ ಒಂದು ಇಂಥ ಒಂದು ಟ್ರಸ್ಟಿಂದ ಇಂಥ ಒಂದು ಇದರಿಂದ ಇಂಥವರು ಹೆಲ್ಪ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಓದಿದ್ದೀವಿ, ಚೆನ್ನಾಗಿ ಒಂದು ಪ್ರಿಪೇರ್ ಆಗಿ ಇವತ್ತು ತಾಲೂಕಲ್ಲ, ಡಿಸ್ಟಿಕಲ್ಲ ಕೂಡ ನಾವು ಫಸ್ಟ್ ಬಂದಿದೆ ಅಂತ ತೋರಿಸ್ತಾರೆ. ಯಾಕಂದರೆ ಇವಾಗ ಮಕ್ಕಳ ತಂದೆ ತಾಯಿಯರು ಬಂದಿದ್ದಾರೆ. ಅವರು ಕೂಡ ಒಂದು ಸುಮಾರು ಒಂದು 20,000, 30,000 ಅಂತಂದರೆ ಇವಾಗ ಸ್ವಲ್ಪ ಹಿಂದೆ ಏಟಾಗ್ತಾರೆ ಅಂತ ನಾವು ಕರೆಸಿ ಅವ್ರು ಕೊಟ್ಟಾಗ, ಅವ್ರ ಮಕ್ಕಳು ಕೊಟ್ಟು ಅವರು ಸಹ ಚೆನ್ನಾಗಿ ಓದಿ ಒಳ್ಳೆಯ ಒಂದು ನಮ್ಮ ತಾಲೂಕಿನಲ್ಲಿ ಒಳ್ಳೆಯ ಹೆಸರು ತಗೊಂಬರ್ತಾರೆ. ಯಾಕಂದರೆ ಮಕ್ಕಳಿಗೆ ಇಂಥವ್ರಿಗೆ ಮನೆಯಲ್ಲಿ ಕೂತ್ಕೊಂಡು ಅವ್ರಿಗೊಂದು ಸಿಸ್ಟಮ್ ಇಲ್ಲ ಅಂದರೆ ಅವ್ರಿಗೂ ಒಂದಿದೆ, ಖಾಸಗಿ ಶಾಲೆಗಳಲ್ಲಿ ಇರುತ್ತೆ, ಮತ್ತು ದುಡ್ಡಿರೋರ ಮನೆಯಲ್ಲಿ ಮಕ್ಕಳಿಗಿರುತ್ತೆ. ಎಂಥ ಟೈಮಲ್ಲಿ ಇಂಥ ಮಕ್ಕಳಿಗೆ ನಾವು ಕೊಟ್ಟಾಗ ಅವರು ಚೆನ್ನಾಗಿ ಓದಿ, ಚೆನ್ನಾಗಿ ಪ್ರಿಪೇರ್ ಆಗಿ ಚೆನ್ನಾಗಿ ಇದು ಮಾಡ್ತಾರೆ ಅಂತೇಳಿ ಅವ್ರನ್ನ ಕೂಡ ಸಹ ನಾವು ಅವ್ರನ್ನ ಗುರುತಿಸಿ, ಅವರ ತಂದೆ ತಾಯಿಗಳನ್ನು ಗುರುತಿಸಿ, ಅವ್ರನ್ನ ಕರೆಸಿ ಇಂಥ ಒಂದು ಸಿಸ್ಟಮ್ಗಳನ್ನು ಕೊಡ್ತಾ ಇದ್ದೀವಿ. ಈ ಥರ ನಾವು ರೋಟರಿ ಹಾಗೂ ಗ್ರಾಮ ಭಾರತಿ ಟ್ರಸ್ಟಿಂದ ಎರಡೂ ಒಂದಾಗಿ ಇಂಥ ಕಾರ್ಯಕ್ರಮಗಳನ್ನು ಅನೇಕ ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ಸಹ ಮಾಡ್ತಾ ಇದ್ದೀವಿ. ಮಾಡಿ ಇಂಥ ಬಡ ಮಕ್ಕಳಿಗೆ, ಸರ್ಕಾರಿ ಶಾಲೆಗಳಿಗೆ ಒಳ್ಳೆಯ ಒಂದು ಇಂಥ ಕೆಲಸಗಳು ಮಾಡಬೇಕಂತ ನಮ್ಮ ಆಸೆ. ನಾವು ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ಮಾಡಿಕೊಂಡು ಬರ್ತೀವಿ.
నేను మాది గుంకల్లో. మా చిన్నోళ్ళు ఈడ చదివిన దానికి ఇప్పుడు బెంగళూరు కాలేజ్కి పోయినారు. అందుకే ఇప్పుడు వాళ్ళకి ఇంకా ఒక ప్రోత్సాహం అవుతుంది అని చెప్తా ఉన్నారు. ల్యాప్టాప్ ఇప్పుడు కాలేజ్ చేరినారు సార్, BCA చేరింది.
ఏం చదువుతారు చిన్నోళ్ళు? ఇది ఇచ్చేదానికి మీకు అనుకూలం ఉందా?
అనుకూలం చిన్న వాళ్ళకి ఉంది, మాకేం తెలుసు ఇవంతా. వాళ్ళు చేసుకుంటారు, వాళ్ళకి ఏమో యూజ్ అవుతుంది అని చెప్పిరే, అట్లని అవన్నీ అడిగితే ఇస్తాము అని చెప్పిరే, అందుకే తీసుకున్నాము. ఇంకా నెక్స్ట్ టైం వచ్చినప్పుడు కూడా ల్యాప్టాప్ ఇస్తూ ఉంటాను. మాకు కాకుండా ఇంకుండే చిన్న వాళ్ళకి కూడా ఇచ్చి సౌకర్యం చేస్తే మంచిది కదా.
బాగా చదువుతారు.
మా ఇట్లా పేద సాదా వాళ్ళకంతా అనుకూలం చేస్తా ఉండే, ఇట్లా పెద్ద పెద్ద వాళ్ళకంతా దేవుడు బాగా పెట్టి, దేవుడు బాగా అనుకూలం చేయాల. ఇంకా 10 మంది బిడ్డలకు కూడా హెచ్చగా ఇయ్యని అని కోరుకుంటా ఉన్నాం.